ಪ್ರಭು ರಾಮಚಂದ್ರನ ಜನ್ಮ ಚೈತ್ರ ಶುಕ್ಲ ನವಮಿಯಾದರೆ ರಾಮನ ಭಂಟ ಹನುಮನ ಜನ್ಮ ಚೈತ್ರ ಶುಕ್ಲ ಪೌರ್ಣಿಮಾ. ಹನುಮನ ಜನ್ಮದ ಬಗ್ಗೆ ಹಲವಾರು ಗೊಂದಲಗಳು ಇವೆ. ಒಂದೊಂದು ಪ್ರದೇಶಗಳಲ್ಲಿ ಒಂದೊಂದು ದಿನಗಳಲ್ಲಿ ಹನುಮನ ಜನ್ಮೋತ್ಸವವನ್ನು ಆಚರಣೆ ಮಾಡ್ತಾರೆ. ಇವತ್ತು ನಾನು ಹನುಮನ ಜನ್ಮದ ಬಗ್ಗೆ ನನಗೆ ತಿಳಿದಿರುವಂಥ ಕೆಲವು ಮಾಹಿತಿಗಳು ಹಾಗೂ ನಮ್ಮ ಅಜ್ಜಿ ತಾತಂದಿರ ಬಾಯಲ್ಲಿ ಕೇಳಿರುವಂಥ ಒಂದು ದಂತಕಥೆಯನ್ನು ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಾನು Dr. Mandara Maharishi, ವೈಜ್ಞಾನಿಕ ಜ್ಯೋತಿಷ್ಯ, ವಾಸ್ತು ಹಾಗೂ ಅಂಕಗಣಿತ ತಜ್ಞೆ. ಉತ್ತರ ಭಾರತದ ಹಲವು ರಾಜ್ಯಗಳಲ್ಲಿ ಹನುಮನ ಜನ್ಮದಿನವನ್ನು ಚೈತ್ರ ಶುಕ್ಲ ಪೂರ್ಣಿಮಾ ದಿನದಂದು ಆಚರಣೆ ಮಾಡಿದರೆ, ದಕ್ಷಿಣ ಭಾರತದಲ್ಲಿ ಕಾರ್ತೀಕ ಮಾಸದ ಕೃಷ್ಣ ಪಕ್ಷದಲ್ಲಿ ಆಚರಣೆಯನ್ನು ಮಾಡ್ತಾರೆ. ಕರ್ನಾಟಕದಲ್ಲಿ ಹನುಮನ ಜನ್ಮದಿನವನ್ನು ಮಾರ್ಗಶಿರ ಮಾಸದಲ್ಲಿ ಅಥವಾ ವೈಶಾಖ ಮಾಸದ ಶುಕ್ಲ ಪಕ್ಷ ತ್ರಯೋದಶಿಯಂದು ಆಚರಣೆಯನ್ನು ಮಾಡ್ತಾರೆ. ಕೇರಳ ಮತ್ತು ತಮಿಳುನಾಡಿನಂತಹ ಕೆಲವು ರಾಜ್ಯಗಳಲ್ಲಿ ಇದನ್ನು ಧನುರ್ಮಾಸದಲ್ಲಿ ಆಚರಣೆ ಮಾಡಲಾಗುತ್ತೆ. ಒಡಿಶಾದ ಪೂರ್ವ ರಾಜ್ಯದಲ್ಲಿ ಪಾನ ಸಂಕ್ರಾಂತಿಯಂದು ಅಂದರೆ ಮೇಷ ಸಂಕ್ರಮಣದಂದು ಆಚರಣೆಯನ್ನು ಮಾಡ್ತಾರೆ. ಇದು ಒಡಿಯಾ ಹೊಸ ವರ್ಷದ ಪ್ರಾರಂಭ ಕೂಡ. ರಾವಣನಿಗೆ ನಂದಿಯಿಂದ ಬಂದಿದ್ದ ಶಾಪ, ಅಂದರೆ ಪರಸ್ತ್ರೀಯನ್ನು ಮುಟ್ಟಿದರೆ ಅವನು ನಾಶವಾಗುತ್ತಾನೆ ಎನ್ನುವ ಶಾಪ ಸನ್ನಿಹಿತವಾಗುವ ಕಾಲ ಬಂದಿತ್ತು. ಆಗ ದೇವತೆಗಳೆಲ್ಲ ವೈಕುಂಠಕ್ಕೆ ಹೋಗಿ ಶ್ರೀಮನ್ನಾರಾಯಣನನ್ನು ಕಂಡು, ಪ್ರಭು, ಭೂಲೋಕದಲ್ಲಿ ಲಂಕಾಧಿಪತಿಯಾಗಿರುವ ರಾವಣನ ಸಂಹಾರದ ಕಾಲ ಹತ್ತಿರವಾಗಿದೆ. ನೀನು ನಿನ್ನ ಮುಂದಿನ ಅವತಾರವನ್ನು ಎತ್ತುವ ಕಾಲ ಸನ್ನಿಹಿತವಾಗಿದೆ ಪ್ರಭು ಎಂದು ನಾರಾಯಣನಿಗೆ ಅವನ ಮುಂದಿನ ಅವತಾರದ ಬಗ್ಗೆ ನೆನಪು ಮಾಡುತ್ತಾರೆ. ಶಿವ ಹಾಗೂ ವಿಷ್ಣು ಇಬ್ಬರು ಆಪ್ತ ಸ್ನೇಹಿತರು. ಎರಡು ಜೀವ ಒಂದು ದೇಹ ಇದ್ದಂತೆ. ಶಿವನ ಭಕ್ತರು ವಿಷ್ಣುವಿನ ಆರಾಧನೆ ಮಾಡಿದರೆ ಶಿವ ಬೇಗ ಒಲಿತಾನಂತೆ. ಹಾಗೆ ವಿಷ್ಣುವಿನ ಭಕ್ತರು ಶಿವನನ್ನು ಆರಾಧಿಸಿದರೆ ವಿಷ್ಣು ಬೇಗ ಒಲಿತಾನಂತೆ.
ಇವರಿಬ್ಬರ ಸ್ನೇಹವನ್ನು ಅರಿತಿದ್ದ ದೇವತೆಗಳು ನಂತರ ಶಿವನ ಬಳಿ ಹೋಗಿ, ಪರಮೇಶ್ವರ, ನಾರಾಯಣ ಏನೋ ತನ್ನ ಏಳನೇ ಅವತಾರವನ್ನು ರಾಮನಾಗಿ ಮಾನವ ರೂಪದಲ್ಲಿ ಭೂಮಿಯ ಮೇಲೆ ಎತ್ತಲು ನಿರ್ಧರಿಸಿಬಿಟ್ಟ, ಲಂಕಾಧಿಪತಿ ರಾವಣನನ್ನು ಸಂಹಾರ ಮಾಡಿ ಲೋಕರಕ್ಷಣೆ ಮಾಡುವುದಕ್ಕಾಗಿ. ನೀನು ನಾರಾಯಣನ ಪರಮಾಪ್ತ ಮಿತ್ರ, ನೀನೂ ಕೂಡ ವಿಷ್ಣುವಿನ ಈ ಅವತಾರದಲ್ಲಿ ಸಹಕರಿಸಬೇಕಲ್ಲವೇ ಎಂದು ಹೇಳಿದಾಗ ಶಿವನಿಗೆ ತಾನು ಅಂಜನಾದೇವಿಗೆ ಅವಳ ಗರ್ಭದಲ್ಲಿ ಮಗುವಾಗಿ ಹುಟ್ಟುವುದಾಗಿ ಕೊಟ್ಟಿದ್ದ ವರ ಹಾಗೂ ತಾನು ವಿಷ್ಣುವಿಗೆ ಕೊಟ್ಟಿದ್ದ ಮಾತು ಎರಡೂ ನೆನಪಾಗಿ ತಾನೂ ಕೂಡ ಭೂಲೋಕದಲ್ಲಿ ಅವತಾರವನ್ನು ಎತ್ತುವುದಕ್ಕೆ ನಿರ್ಧಾರವನ್ನು ಮಾಡುತ್ತಾನೆ. ಹಾಗಾದರೆ ಪರಮೇಶ್ವರ ಶ್ರೀಮನ್ನಾರಾಯಣನಿಗೆ ಕೊಟ್ಟಿದ್ದ ಮಾತು ಏನು? ಇದರ ಹಿಂದಿದೆ ಒಂದು ದಂತಕಥೆ. ಒಮ್ಮೆ ಭಗವಾನ್ ವಿಷ್ಣು ಪತ್ನಿ ಲಕ್ಷ್ಮೀ ಸಮೇತನಾಗಿ ಸಹೋದರಿ ಪಾರ್ವತಿಯನ್ನು ನೋಡುವ ಸಲುವಾಗಿ ಕೈಲಾಸಕ್ಕೆ ಬರುತ್ತಾನೆ. ನಾಲ್ವರಲ್ಲಿ ಉಭಯ ಕುಶಲೋಪರಿ ಮಾತುಗಳು ನಡೆದು ಭೋಜನವೂ ನಡೆದ ನಂತರ ವಿಷ್ಣು, ಶಂಕರ, ಒಂದು ಆಟ ಪಗಡೆಯ ಆಟ ಆಡೋಣವೇ ಸಖ ಎಂದು ಶಿವನ ಕಡೆ ನೋಡಿದಾಗ ಅದಕ್ಕೆ ಸಮ್ಮತಿಸಿ ಶಿವನು ವಿಷ್ಣುವಿನ ಜೊತೆ ಪಗಡೆಯ ಆಟ ಆಡೋದಕ್ಕೆ ಬಂದು ಕೂರುತ್ತಾನೆ. ಆಟ ಬಹಳ ಆಸಕ್ತಿದಾಯಕವಾಗಿ ಸಾಗುತ್ತಾ ಇರುತ್ತೆ. ಆ ಸಮಯದಲ್ಲಿ ಲಕ್ಷ್ಮಿ ವಿಷ್ಣುವಿಗೆ, ಪ್ರಿಯ, ಆಟ ಏನೋ ತುಂಬ ಚೆನ್ನಾಗಿದೆ, ಆದರೆ ಏನಾದರೂ ಬಾಜಿ ಕಟ್ಟಿ ಆಡಿದರೆ ಇನ್ನೂ ಚೆನ್ನಾಗಿರುತ್ತೆ ಅಲ್ಲವೇ ಅನ್ನುವ ಸಲಹೆಯನ್ನು ಕೊಟ್ಟಾಗ ವಿಷ್ಣುವಿಗೂ ಸರಿ ಎನಿಸಿ, ಹೌದು ಶಂಕರ, ಲಕ್ಷ್ಮಿ ಹೇಳುವುದು ಸರಿಯಿದೆ, ಏನಾದರೂ ಬಾಜಿ ಕಟ್ಟೋಣ ಎಂದು ಹೇಳಿದಾಗ ಶಿವ ಅದಕ್ಕೆ ಒಪ್ಪಿ, ಏನು ಬಾಜಿ ಕಟ್ಟೋಣ ಎನ್ನುತ್ತಾ ನಾರಾಯಣನ ಮುಖವನ್ನು ನೋಡುತ್ತಾನೆ. ಆಗ ನಾರಾಯಣ, ಸೋತವರು ಗೆದ್ದವರಿಗೆ ದಾಸರಾಗಬೇಕು, ಇದು ನಿನಗೆ ಒಪ್ಪಿಗೆಯೇ ಶಂಕರ ಎಂದು ಶಿವನನ್ನು ಪ್ರಶ್ನಾರ್ಥಕವಾಗಿ ನೋಡಿದಾಗ ಪರಮೇಶ್ವರ, ಆಯಿತು ನಾರಾಯಣ, ನೀನು ಹೇಳಿದ ಹಾಗೆ ಆಗಲಿ, ನೀನು ಸೋತರೆ ನನಗೆ ದಾಸನಾಗು, ನಾನು ಸೋತರೆ ನಿನಗೆ ದಾಸನಾಗ್ತೀನಿ ಎಂದು ಉತ್ತರವನ್ನು ಕೊಡುತ್ತಾನೆ. ನಂತರ ಶಿವ ಮತ್ತು ವಿಷ್ಣುವಿನ ಮಧ್ಯೆ ಪಗಡೆಯಾಟ ತುಂಬ ಚೆನ್ನಾಗಿ ನಡೀತಾ ಇರುತ್ತೆ. ಕಡೆಗೆ ಶಿವ ಸೋತು ಹೋಗ್ಬಿಡ್ತಾನೆ. ಆಗ ನಾರಾಯಣ ಶಿವನಿಗೆ, ಶಂಕರ, ನೀನು ಈಗ ನನಗೆ ದಾಸನಾಗಬೇಕು ಎಂದು ಹೇಳಿದಾಗ ಶಿವ ಅದಕ್ಕೆ ಒಪ್ಪಿ, ನಾರಾಯಣ, ಸಮಯ ಬಂದಾಗ ನಿನಗೆ ನಾನು ದಾಸನಾಗುತ್ತೇನೆ ಎಂದು ಮಾತನ್ನು ಕೊಡುತ್ತಾನೆ.
ಹೀಗೆ ನಾರಾಯಣನಿಗೆ ಕೊಟ್ಟಿದ್ದ ಈ ಮಾತಿನಂತೆ ಪರಮೇಶ್ವರ ವಿಷ್ಣುವಿನ ರಾಮಾವತಾರದಲ್ಲಿ ರಾಮನ ಬಂಟ ಹನುಮನಾಗಿ ತನ್ನ ಅಂಶಾವತಾರವನ್ನು ಎತ್ತುತ್ತಾನೆ. ತನ್ನ ಅಂಶವನ್ನು ವಾಯುವಿನ ಮುಖಾಂತರ ಅಂಜನಾದೇವಿಯ ಗರ್ಭಕ್ಕೆ ಕಳುಹಿಸಿಕೊಡುತ್ತಾನೆ. ಹಾಗಾಗಿ ಅವನನ್ನು ವಾಯುಪುತ್ರ ಅಂತ ಕೂಡ ಹೇಳ್ತಾರೆ. ಹೀಗೆ ದಶರಥ ಹಾಗೂ ಕೌಸಲ್ಯಾಪುತ್ರನಾಗಿ ರಾಮನ ಅವತಾರವಾದರೆ, ಕೇಸರಿ ಹಾಗೂ ಅಂಜನಾದೇವಿಯ ಪುತ್ರನಾಗಿ ಹನುಮನ ಅವತಾರವಾಗುತ್ತೆ ಕರ್ನಾಟಕದ ಹಂಪಿಯ ಹತ್ತಿರ ಇರುವ ಅಂಜನಾದ್ರಿ ಬೆಟ್ಟದಲ್ಲಿ, ಅಂದರೆ ಈಗಿನ ವಿಜಯಪುರ ಜಿಲ್ಲೆಗೆ ಸೇರುತ್ತದೆ. ಪುರಾಣಗಳಲ್ಲಿ ಇದನ್ನು ಕಿಷ್ಕಿಂದ ಎಂದು ಹೇಳುತ್ತಾರೆ. ಹಿಂದೆ ನಾನು ಹೇಳಿದ ಹಾಗೆ ಹನುಮನ ಜನ್ಮದಿನವನ್ನು ಎರಡು ಬಾರಿ ಆಚರಣೆ ಮಾಡಲಾಗುತ್ತೆ. ಮೊದಲನೆಯದು ಅಂದರೆ ಚೈತ್ರ ಶುಕ್ಲ ಪೂರ್ಣಿಮಾ ದಿನ ಅಂಜನಾದೇವಿಯ ಗರ್ಭದಲ್ಲಿ ಜನಿಸಿದ್ದು. ಎರಡನೇ ಜನ್ಮದಿನ ಅಂದರೆ ಕಾರ್ತೀಕ ಮಾಸದಲ್ಲಿ ಮಾಡುವ ಜನ್ಮದಿನ. ಮಾತೆ ಸೀತಾದೇವಿ ಹನುಮನಿಗೆ ಚಿರಂಜೀವಿತನದ ವರವನ್ನು ಕೊಟ್ಟಿದ್ದು ಅಂತ ಹೇಳ್ತಾರೆ. ಹನುಮನ ಜನ್ಮಕ್ಕೆ ಸಂಬಂಧಪಟ್ಟ ದಂತಕಥೆಯನ್ನು ಕೇಳಿದ್ರಿ ಅಲ್ವಾ? ಎಷ್ಟೊಂದು ಅದ್ಭುತವಾಗಿದೆ. ಹನುಮನ ಸ್ಮರಣೆ ಮಾಡ್ತಾ ಹನುಮನ ಕೃಪೆಗೆ ಪಾತ್ರರಾಗೋಣ. jai hanuman. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಖಂಡಿತವಾಗಿ ಒಂದು ಲೈಕ್ ಕೊಡಿ, ನಿಮ್ಮವರೊಂದಿಗೆ ಶೇರ್ ಮಾಡಿಕೊಳ್ಳಿ. ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬೆಲ್ ಐಕಾನ್ ಹಿಟ್ ಮಾಡೋದನ್ನು ಕೂಡ ಮರಿಬೇಡಿ. ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದರೆ ತಕ್ಷಣದಲ್ಲಿ ನಿಮಗೆ ಸಿಗುತ್ತೆ. ಹಾಗೆ ನಿಮ್ಮ ಅಮೂಲ್ಯವಾದ ಕಾಮೆಂಟ್ಗಳನ್ನು ಕಾಮೆಂಟ್ ಸೆಕ್ಷನ್ನಲ್ಲಿ ಕೊಡುವುದರ ಮೂಲಕ ನನಗೆ ಪ್ರೋತ್ಸಾಹ ಕೊಡಿ.